ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಆರ್ ಸಿ ಬಿಗೆ Kohli ಹೀರೋನ ವಿಲನ್ನ? Kohli ಶತಕದಿಂದಲೇ ಸೋತಿತ R C B. Kohli ನ ಬೈಯೋಕು ಮುನ್ನ ಇದನ್ನು ನೋಡಿ. ಅರವತ್ತೇಳಕ್ಕೆ ನೂರು, I P ಎಲ್ನ ಅತಿ ಸ್ಲೋ ಶತಕ. Kohli ಹೀಗೆ ಯಾಕಾಡಿದ್ರು? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad.
ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
ಆರ್ ಸಿ ಬಿಯ ಹೊಸ ಅಧ್ಯಾಯ ಅಭಿಮಾನಿಗಳಿಗೆ ಇನ್ನಿಲ್ಲದ ಯಾತನೆಯ ಅಧ್ಯಾಯ ಆಗಿದೆ. ಪ್ರತಿ ಸಲ ಎದೆ ಒಡೆದು ಒಡೆದು ಇನ್ನೆಷ್ಟು ಸಲ ಹೊಡಿತೀರಯ್ಯ ಅಂತ ಕೇಳೋ ರೀತಿಯಾಗಿದೆ. ಒಂದೇ ಒಂದು ಕಪ್ ಗೆಲ್ಲದ ಹಳೆ ಅಧ್ಯಾಯವೇ ಚೆನ್ನಾಗಿತ್ತು ಗುರು ಅನ್ನೋ ರೇಂಜ್ಗೆ ಆರ್ ಸಿ ಬಿ ಸೋಲ್ತಾ ಇದೆ. ಆರ್ ಆರ್ ಮೇಲಿನ ಸೋಲು ಆರ್ ಸಿ ಬಿ ಪಾಲಿಗೆ Virat Kohli ಹೀರೋನಾ ವಿಲನ್ನ ಅನ್ನೋ ಚರ್ಚೆಯನ್ನು ಹುಟ್ಟುಹಾಕಿದೆ. ಆರ್ ಸಿ ಬಿಯ ಸಾಲು ಸಾಲು ಸೋಲಿಗೆ ನಿಜವಾದ ಕಾರಣ ಏನು, ಯಾರು ಹಾಗಾದ್ರೆ? ಈ ಸೀಸನ್ ಅಲ್ಲಿ ಇಲ್ಲಿ ತನಕ ಆರ್ ಸಿ ಬಿಯ ಪರವಾಗಿ ಅತಿ ಹೆಚ್ಚು ರನ್ ಗಳಿಸಿದ ರನ್ ಮಷಿನ್ ಕಿಂಗ್ Kohli ನೇ ಆರ್ ಸಿ ಬಿಯ ವಿಲನ್ನ. ಈ ಭೂಮಿ ಮೇಲಿರುವ ಅತಿ ಶ್ರೇಷ್ಠ ಬ್ಯಾಟರ್ Virat Kohli ಹೆಚ್ಚು ರನ್ ಹೊಡೆದಷ್ಟು ಆರ್ ಸಿ ಬಿ ಸೋಲೋ ಸಾಧ್ಯತೆ ಜಾಸ್ತಿ ಆಗ್ತಾ ಇದೆಯಾ? ಆರ್ ಸಿ ಬಿ ತಂಡದ ನಿಜವಾದ ಸಮಸ್ಯೆನೇ Kohli ನ? ಇಂಥ ಹತ್ತು ಹಲವು ಚರ್ಚೆಗಳು ನಿಮ್ಮ ಕಿವಿಗೂ ಬಿದ್ದಿರಬಹುದು. ಏಪ್ರಿಲ್ ಆರನೇ ತಾರೀಕು ರಾಜಸ್ಥಾನದ ಪಿಂಕ್ ಸಿಟಿ ಜೈಪುರ್ನ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ರಾಜಸ್ಥಾನ್ ರಾಯಲ್ಸ್ ಮುಂದೆ ಆರ್ ಸಿ ಬಿ ಹೀನಾಯವಾಗಿ ಸೋತ ಬಳಿಕ ಈ ಚರ್ಚೆ ಮತ್ತಷ್ಟು ಕಾವು ಪಡ್ಕೊಂಡಿದೆ. ಅಚ್ಚರಿ ಅಂದರೆ ಈ ಪಂದ್ಯದಲ್ಲಿ Virat Kohli ಭರ್ತಿ ನೂರ ಹದಿಮೂರು ರನ್ ಬಾರಿಸಿದ್ರು. ಆರಂಭಿಕನಾಗಿ ಅಂಗಳಕ್ಕಿಳಿದ ಕಿಂಗ್ Kohli ಕೊನೆ ತನಕ ನೆಲಕಚ್ಚಿ ಆಡಿದ್ರು. ರಾಜಸ್ಥಾನ್ ರಾಯಲ್ಸ್ ತಂಡದ ಬೌಲರ್ಗಳಿಗೆ Virat Kohli ಯನ್ನು ಔಟ್ ಮಾಡೋಕ್ಕೆ ಕೊನೆ ತನಕ ಆಗಲೇ ಇಲ್ಲ. ಆದರೂ ಆರ್ ಸಿ ಬಿ ಆರು ವಿಕೆಟ್ಗಳಿಂದ ಹೀನಾಮಾನ ಸೋಲ್ತು. ಈ ಪಂದ್ಯದ ಬಳಿಕ ಆರ್ ಸಿ ಬಿ ಸೋಲಿಗೆ Virat Kohli ಸೆಂಚುರಿನೇ ಕಾರಣ. Virat Kohli ಟಿ ಟ್ವೆಂಟಿಯನ್ನ ಓ ಡಿ I ಥರ ಆಡ್ತಾ ಇದ್ದಾರೆ. Kohli ಯ ಮಂದಗತಿಯ ಬ್ಯಾಟಿಂಗ್ನಿಂದಲೇ ಆರ್ ಸಿ ಬಿ ಸೋತಿದೆ. Kohli ಯ ಬ್ಯಾಟಿಂಗ್ ವೇಗಕ್ಕೂ ಈಗ ಬದಲಾಗಿರೋ ಟಿ ಟ್ವೆಂಟಿಗೂ ಸಂಬಂಧನೇ ಇಲ್ಲ. Virat Kohli Century ವರದ ಬದಲು ಶಾಪ ಅನ್ನೋ ಮಾತುಗಳು ಕೇಳಿಬಂದವು.
ಆರ್ ಸಿ ಬಿಯನ್ನು ಹಿಗ್ಗಾಮುಗ್ಗ ಟೀಕಿಸೋರಂತೂ Virat Kohli ಯನ್ನ ಅಜ್ಜ ರಿಟೈರ್ಮೆಂಟ್ ತಗೋ ಅಂತ ಕೂಡ ವ್ಯಂಗ್ಯ ಮಾಡಿದ್ರು. ಬರೀ ಮೂವತ್ಮೂರು ಮೂವತ್ನಾಲ್ಕು ವರ್ಷದ Kohli ಗೆ ಈ Kohli ಅಜ್ಜ ಹೋಗೋ ತನಕ ಆರ್ ಸಿ ಬಿ ಗೆಲ್ಲಲ್ಲ ಅಂತ ಟೀಕೆ ಕೂಡ ಮಾಡೋಕ್ ಶುರು ಮಾಡಿದ್ರು. ಹಾಗಿದ್ರೆ ಈ ವಾದ ಏನು? ನಿಜಕ್ಕೂ Virat Kohli ಅಜ್ಜನ ಅವರ slow motion century R C B ಸೋಲಿಗೆ ಕಾರಣ ಆಯ್ತಾ? ಫಸ್ಟ್ ತಿಳ್ಕೊಂಬಿಡೋಣ, ಆಮೇಲೆ ನಾವು ಮಾತಾಡೋಣ. ಕಿಂಗ್ Kohli ಸೆಂಚುರಿಯಿಂದಲೇ ಸೋಲ್ತಾ ಆರ್ ಸಿ ಬಿ. ನಿಮಗೆ ಗೊತ್ತಿರುವಂತೆ ಶನಿವಾರದ ಮ್ಯಾಚಲ್ಲಿ ಆರ್ ಸಿ ಬಿ ಮೊದಲು ಬ್ಯಾಟ್ ಮಾಡ್ತು. Virat Kohli ಔಟ್ ಆಗದೆ ಭರ್ಜರಿ ನೂರ ಹದಿಮೂರು ರನ್ ಹೊಡೆದ್ರು. ಇದಕ್ಕಾಗಿ Kohli ತಗೊಂಡಿದ್ದು ಎಪ್ಪತ್ತೆರಡು ಬಾಲ್. ಎಪ್ಪತ್ತೆರಡು ಬಾಲ್ನಲ್ಲಿ ನೂರ ಹದಿಮೂರು ರನ್ ಗಳಿಸಿದ Kohli ತಮ್ಮ ಶತಕವನ್ನು ಪೂರ್ಣಗೊಳಿಸೋಕೆ ಆಡಿದ್ದು ಅರವತ್ತೇಳು ಬಾಲ್. ಅರವತ್ತೇಳು ಬಾಲ್ಗಳಲ್ಲಿ ನೂರು ರನ್ ಹೊಡೆದಿದ್ದು I P L ಇತಿಹಾಸದಲ್ಲೇ ದಾಖಲಾದ ಅತ್ಯಂತ ನಿಧಾನಗತಿಯ ಸೆಂಚುರಿ. ಸೆಂಚುರಿ ಹೊಡೆದವರೆಲ್ಲ ಇನ್ನೂ ಚೆನ್ನಾಗಿ ಕಮ್ಮಿ ಬಾಲಲ್ಲೇ ಹೊಡೆದಿದ್ದಾರೆ I P ಎಲ್ನಲ್ಲಿ. ಎರಡು ಸಾವಿರದ ಒಂಬತ್ತರಲ್ಲಿ ಆರ್ ಸಿ ಬಿ ಪರ ಆಡ್ತಾ ಇದ್ದ ಮನೀಶ್ ಪಾಂಡೆ ಅರವತ್ತೇಳು ಬಾಲ್ಗಳಲ್ಲಿ ಸೆಂಚುರಿ ಮಾಡಿದ್ರು. ಒಟ್ಟು ಎಪ್ಪತ್ಮೂರು ಬಾಲ್ ಆಡಿ ನೂರ ಹದಿನಾಲ್ಕು ರನ್ ಮಾಡಿದ್ರು. ಅವತ್ತು ಮನೀಶ್ ಪಾಂಡೆ ಕೂಡ not out ಆಗೇ ಉಳಿದಿದ್ರು. ಅಂದು ಸಹ ಆರ್ ಸಿ ಬಿ ಮೊದಲು ಬ್ಯಾಟ್ ಮಾಡಿತ್ತು. ಮನೀಶ್ ಪಾಂಡೆ ಚೊಚ್ಚಲ ಸೆಂಚುರಿ ನೆರವಿನಿಂದ ನೂರ ಎಪ್ಪತ್ತು ರನ್ ಆರ್ ಸಿ ಬಿ ಗಳಿಸಿತ್ತು. ಆದರೆ ಆಗಿನ ಹೈದರಾಬಾದ್ನ ಡೆಕ್ಕನ್ ಚಾರ್ಜರ್ಸ್ ತಂಡವನ್ನ ನೂರೈವತ್ತೆಂಟು ರನ್ಗಳಿಗೆ ಕಟ್ಟಿ ಹಾಕಿ ಹನ್ನೆರಡು ರನ್ಗಳಿಂದ ಪಂದ್ಯವನ್ನು ಗೆದ್ದು ಬೀಗಿತ್ತು. ಶನಿವಾರ ಕೂಡ Kohli ಅರವತ್ತೇಳು ಬಾಲ್ನಲ್ಲಿ ಸೆಂಚುರಿ ಹೊಡೆದಿದ್ದಾರೆ. ಆರ್ ಸಿ ಬಿ ಆರ್ ಆರ್ಗೆ ನೂರ ಎಂಬತ್ನಾಲ್ಕು ರನ್ಗಳ ಕಾಂಪಿಟೇಟಿವ್ ಟಾರ್ಗೆಟ್ ನೀಡೋಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. Virat Kohli ಶತಕ ಬಾರಿಸಿ ಆರ್ ಸಿ ಬಿಗೆ ನೂರ ಎಂಬತ್ಮೂರು ರನ್ ಸೇರಿಸಿದಾಗ ಆರ್ ಸಿ ಬಿಯ ಕೋಟಿ ಕೋಟಿ ಅಭಿಮಾನಿಗಳಿಗೆ ಓ ಗೆಲ್ತೀವಿ ಅಂತ ಅನಿಸಿತ್ತು. ಯಾಕಂದ್ರೆ Virat Kohli not out ಆಗಿ ಉಳಿದ ಬಹುತೇಕ ಪಂದ್ಯಗಳನ್ನು ಆರ್ ಸಿ ಬಿ ಗೆದ್ದಿರೋ ಇತಿಹಾಸ ಇತ್ತು. ಈ ಹಿಂದೆ Kohli ಏಳು ಬಾರಿ ಸೆಂಚುರಿ ಹೊಡೆದಾಗ ಐದು ಬಾರಿ ಆರ್ ಸಿ ಬಿ ಗೆಲುವಿನ ಕೇಕೆ ಹಾಕಿತ್ತು. ಆದರೆ ಆರ್ ಆರ್ ತಂಡ ಬ್ಯಾಟ್ ಬೀಸುವಾಗ ಆರ್ ಸಿ ಬಿಯ ನೂರ ಎಂಬತ್ಮೂರು ರನ್ ಸವಾಲು ಅನ್ನಿಸ್ಲೇ ಇಲ್ಲ. ಅತ್ಯಂತ ಲೀಲಾಜಾಲವಾಗಿ ನೀರು ಕುಡಿದಷ್ಟೇ ಸುಲಭವಾಗಿ ಎಲ್ಲೂ ಪ್ರೆಷರ್ಗೊಳಗಾಗದೆ ಯಾವುದೇ ಹಂತದಲ್ಲೂ ಸೋಲಿನ ಭಯವನ್ನ ಕಾಣದೆ ಆರ್ ಆರ್ ತಂಡ ಪಂದ್ಯವನ್ನು ಗೆದ್ಕೊಳ್ತು. ಜೋಸ್ ಅಥವಾ ಜೋಶ್ ಬಟ್ಲರ್ ಬರೀ ಐವತ್ತೆಂಟು ಬಾಲ್ಗಳಲ್ಲಿ ನೂರು ರನ್ ಹೊಡೆದು ಆರ್ ಆರ್ ತಂಡವನ್ನು ಗೆಲುವಿನ ಗುರಿ ಮುಟ್ಟಿಸಿದ್ರು. ಸಂಜು ಸ್ಯಾಮ್ಸನ್ ಕೂಡ ಬಹಳ ಈಸಿ ಇದೆಯೇನೋ ಬ್ಯಾಟಿಂಗ್ ಅನ್ನೋ ರೀತಿಲಿ ಬ್ಯಾಟಿಂಗ್ ಮಾಡಿದ್ರು. ಇದಾದಮೇಲೆ ತುಂಬ ಜನರ ಕಣ್ಣು Virat Kohli ಯ ಸ್ಟ್ರೈಕ್ ರೇಟ್ ಮೇಲೆ ಬಿತ್ತು. ನೋಡ್ರಿ, ಬಟ್ಲರ್ ಐವತ್ತೆಂಟು ಬಾಲಲ್ಲಿ ನೂರು ರನ್ ಹೊಡೆದ್ರು. Kohli ನೂರು ರನ್ ಹೊಡೆಯೋಕೆ ಅರವತ್ತೇಳು ಬಾಲ್ ತಗೊಂಡ್ರು. ಇದೇ ಕಣ್ರಿ ಡಿಫ್ರೆನ್ಸು, ಸೋಲೋ ಮತ್ತು ಗೆಲ್ಲೋ ಟೀಮ್ ನಡುವಿನ ವ್ಯತ್ಯಾಸ. ಅರವತ್ತೇಳು ಬಾಲ್ ತಿಂದು ನೂರು ರನ್ ಹೊಡೆದ್ರೆ I P ಎಲ್ನಲ್ಲಿ ಮ್ಯಾಚ್ ಗೆಲ್ಲೋಕೆ ಸಾಧ್ಯನೇನ್ರಿ? Virat Kohli ಒಬ್ಬರೇ ಆಡ್ತಾ ಇರ್ತಾರೆ ಬಿಡಿ ಅಂತ ಹೇಳಿ ಟೀಕೆ ಮಾಡೋಕೆ ಶುರು ಮಾಡಿದ್ರು. Virat Kohli ಅಷ್ಟೊಂದು ಬಾಲ್ ಆಡಿ ಸ್ಲೋ ಆಗಿ ರನ್ ಮಾಡಿದ್ರಿಂದ ಆರ್ ಸಿ ಬಿ ಸೋತಿದೆ. Virat Kohli ಆರ್ ಸಿ ಬಿಯ ಹೀರೋ ಅಲ್ಲ, ವಿಲನ್ ಅಂತ ಚರ್ಚೆ ಆಯಿತು. ಹೌದು, Virat Kohli ಆಡಿದ್ದು ಒಂದು ಹಂತಕ್ಕೆ ನಿಧಾನಗತಿಯ ಇನ್ನಿಂಗ್ಸೆ. ಎರಡು ಸಾವಿರದ ಒಂಬತ್ತರಲ್ಲಿ ಮನೀಶ್ ಪಾಂಡೆ ಬಳಿಕ ಯಾರೂ ಕೂಡ ಸೆಂಚುರಿ ಹೊಡೆಯೋಕೆ ಅರವತ್ತೇಳು ಬಾಲ್ ತಗೊಂಡಿಲ್ಲ ನಿಜ.
ಅದನ್ನು ನೋಡಿದಾಗ ಸ್ಲೋ ಅಂತ ಅನಿಸುತ್ತೆ ನಿಜ. ಈ I P L ಸೀಸನ್ನಲ್ಲಿ ಹೈದರಾಬಾದ್ ಸನ್ರೈಸರ್ಸ್ ತಂಡ ಇನ್ನೂರ ಎಪ್ಪತ್ತೇಳು ರನ್ ಹೊಡೆದಿದೆ. ಈ ಗುರಿ ಬೆನ್ನಟ್ಟಿದ್ದ ಮುಂಬೈ ಇನ್ನೂರ ನಲವತ್ತಾರು ರನ್ ಗಳಿಸಿದೆ. ಒನ್ ಟೈಮ್ನಲ್ಲಿ ಫಿಫ್ಟಿ ಓವರ್ ಮ್ಯಾಚಲ್ಲಿ ಟೂ ಫಿಫ್ಟಿ ದಾಟಿದ್ರೆ ರೆಸ್ಪೆಕ್ಟಬಲ್ ಸ್ಕೋರ್ ಅಂತ ಇತ್ತು. ಈಗ ಇಪ್ಪತ್ತು ಓವರಲ್ಲಿ ಅದಕ್ಕಿಂತ ಜಾಸ್ತಿ ಹೊಡಿತಾ ಇದ್ದಾರೆ. ಮತ್ತೊಂದು ಪಂದ್ಯದಲ್ಲಿ ಕೆ ಕೆ ಆರ್ ಭರ್ತಿ ಇನ್ನೂರ ಎಪ್ಪತ್ಮೂರು ರನ್ ಬಾರಿಸಿದೆ. ಈಗೀಗ ಇನ್ನೂರು ರನ್ ಕೂಡ ದೊಡ್ಡ ಸ್ಕೋರ್ ಅಂತ ಅನಿಸ್ತಾನೇ ಇಲ್ಲ ಟಿ ಟ್ವೆಂಟಿಯಲ್ಲಿ. ಇಂತಹ ಹೈ ಸ್ಕೋರಿಂಗ್ ಟೂರ್ನಮೆಂಟ್ನಲ್ಲಿ ಅರವತ್ತೇಳು ಬಾಲ್ ತಗೊಂಡು ನೂರು ರನ್ ಹೊಡೆಯೋದು ಸ್ಲೋ ಇನ್ನಿಂಗ್ಸ್ ಅನ್ನೋದು ನಿಜ. Virat Kohli ಆರ್ ಆರ್ ಎದುರಿನ ಪಂದ್ಯದಲ್ಲಿ ಪವರ್ ಪ್ಲೇನಲ್ಲಿ ಇನ್ನೂ ಒಂದೆರಡು ಬೌಂಡ್ರಿ ಅಥವಾ ಸಿಕ್ಸರ್ ಹೊಡಿಬೇಕಾಗಿತ್ತು, ಚೂರು ಸ್ಪೀಡಾಗಿ ಆಡಬೇಕಾಗಿತ್ತು. ಯಾಕಂದರೆ ಪವರ್ ಪ್ಲೇ ಮುಗಿದಾಗ ಕಿಂಗ್ Kohli ಇಪ್ಪತ್ತೈದು ಬಾಲ್ಗೆ ಮೂವತ್ತೆರಡು ರನ್ ಮಾತ್ರ ಗಳಿಸಿದ್ರು. ಆರು ಓವರ್ಗಳಲ್ಲಿ ಎಪ್ಪತ್ತು ಎಂಬತ್ತು ರನ್ ಹೊಡೆಯೋ ಟೂರ್ನಿಯಲ್ಲಿ ಪವರ್ ಪ್ಲೇನಲ್ಲಿ ಇಪ್ಪತ್ತೈದು ಬಾಲ್ ಆಡಿ ಮೂವತ್ತೆರಡು ರನ್ ಮಾತ್ರ ಹೊಡೆಯೋದು ಈಗಿನ ಕಾಲದ ಓಡಿಐಗೂ ಕಮ್ಮಿನೇ ಅದು. ಕನಿಷ್ಠ ಪಕ್ಷ ಡೆತ್ ಓವರ್ಗಳಲ್ಲಾದರೂ Virat Kohli ತಮ್ಮ ಆಟಕ್ಕೆ ವೇಗವನ್ನು ಕೊಡಬೇಕಾಗಿತ್ತು. ಹತ್ತೊಂಬತ್ತನೇ ಓವರ್ನಲ್ಲಿ ಇನ್ನೊಂದೆರಡು ಬೌಂಡ್ರಿ ಹೊಡಿಬೇಕಾಗಿತ್ತು. ಸೆಂಚುರಿಗೆ ಹತ್ತಿರ ಬಂದಾಗ Kohli ಕೊಂಚ ಸ್ಲೋ ಆಡ್ತಾ ಇದ್ರು. ಆ ಹೊತ್ತಲ್ಲಿ ಸಿಂಗಲ್ ಬದಲು ಡಬಲ್ ಮಾಡಬೇಕಾಗಿತ್ತು ಅನ್ಸಿದ್ ಸುಳ್ಳಲ್ಲ. ಬೇರೆ ತಂಡದ ಆಟಗಾರರ ಸ್ಟ್ರೈಕ್ ರೇಟ್ಗೆ ಹೋಲಿಸಿದ್ರೆ Virat Kohli ಬ್ಯಾಟ್ ಬೀಸಿದ್ದು ಸ್ಲೋ. ಹಾಗಂತ Virat Kohli ನೇ RCB ಸೋಲಿ ಕಾರಣನಾ? Virat ಕೊಂಚ ಸ್ಲೋ ಆಗಿ ಸೆಂಚುರಿ ಹೊಡೆದಿದ್ರಿಂದಲೇ RCB ಸೋತ್ ಹೋಯ್ತಾ? ಅದಕ್ಕೆ ಉತ್ತರ ಯಾವ ಕಾರಣಕ್ಕೂ ಅಲ್ಲ, ನೋ. Cricket ಜಗತ್ತಿನ run machine Virat Kohli R C B ಸೋಲಿಗೆ ಖಂಡಿತ ಕಾರಣ ಅಲ್ಲ. ಹಾಗಿದ್ರೆ RCB ಸೋತಿದ್ಯಾಕೆ? Virat Kohli ಕಂಪ್ಯಾರಿಟಿವ್ಲಿ ಸ್ಲೋ ಆಗಿ ಇನ್ನಿಂಗ್ಸ್ ಕಟ್ಟಿದ್ದು ಯಾಕೆ ಅಂತ ಕೂಡ ನೋಡ್ಬೇಕಲ್ಲ. ಬನ್ನಿ ಅದನ್ನು ಮಾಡೋಣ. ಎಪ್ಪತ್ತೆರಡು ಬಾಲ್ಗೆ ನೂರ ಹದಿಮೂರು ರನ್ ಗಳಿಸಿದ Kohli, ಮಿಕ್ಕವರು ನಲವತ್ತೆಂಟು ಬಾಲ್ನಲ್ಲಿ ಮಾಡಿದ್ದೇನು? ಎಸ್, ಟಿ ಟ್ವೆಂಟಿಲಿರದೆ ನೂರ ಇಪ್ಪತ್ತು ಬಾಲ್, ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚು Virat Kohli ನೇ ಆಡಿದ್ದಾರೆ. ಎಪ್ಪತ್ತೆರಡು ಬಾಲ್ ಆಡಿ ನೂರ ಹದಿಮೂರು ರನ್ ಪೇರಿಸಿದ್ದಾರೆ. ಆದರೆ ಆರ್ ಸಿ ಬಿಯ ಇನ್ನಿಂಗ್ಸ್ನಲ್ಲಿ ಕೇವಲ ಎಪ್ಪತ್ತೆರಡು ಬಾಲ್ ಮಾತ್ರ ಇರಲಿಲ್ಲ, ಇನ್ನು ನಲವತ್ತೆಂಟು ಬಾಲ್ ಇದ್ವಲ್ಲ. ಆ ನಲವತ್ತೆಂಟು ಬಾಲ್ನಲ್ಲಿ ಆರ್ ಸಿ ಬಿಯ ಇನ್ನು ನಾಲ್ಕು ಬ್ಯಾಟರ್ಗಳು ಏನು ಕಡದು ಹಾಕಿದ್ರು ಅಂತ ಕೂಡ ನೋಡಬೇಕು. Kohli ಎಪ್ಪತ್ತೆರಡು ಬಾಲ್ ಆಡಿ ನೂರ ಹದಿಮೂರು ರನ್ ಗಳಿಸಿದ್ದಾರೆ. Kohli ಯ ಸ್ಟ್ರೈಕ್ ರೇಟ್ ನೂರೈವತ್ತೇಳಿದೆ. I P ಎಲ್ನಲ್ಲಿ ಕಳಪೆ ಅಂತೂ ಅಲ್ಲ, ಇನ್ನೂ ಬೆಟರ್ ಮಾಡ್ಬೋದಾಗಿತ್ತು, ಬಟ್ ಕಳಪೆ ಅಲ್ಲ. ಮಹೇಂದ್ರ ಸಿಂಗ್ ಧೋನಿ, Rohit Sharma ಅವರಂಥ ಪವರ್ ಹಿಟ್ಟರ್ಗಳ ಸ್ಟ್ರೈಕ್ ರೇಟ್ ಕೂಡ ನೂರ ನಲವತ್ತಕ್ಕಿಂತ ಕಮ್ಮಿ ಇದೆ, ಮರೆಯೋ ಹಾಗಿಲ್ಲ. Virat Kohli ಸ್ಲೋ ಆಗಿ ಆಡಿದ್ರು ಅಂತ ಆದರೆ ಆರ್ ಸಿ ಬಿಯ ಉಳಿದ ಆಟಗಾರರು ಉಳಿದ ಬಾಲಲ್ಲಿ ಏನು ಕಡಿದು ಕಟ್ಟೆ ಹಾಕಿದ್ರು ಅಂತ ಕೂಡ ನೋಡಬೇಕು. ಇಲ್ಲ, ಅವರೇನು ಫಾಸ್ಟ್ ಆಡಿಲ್ಲ ಉಳಿದವರು. ಆರ್ ಸಿ ಬಿಯ ಕ್ಯಾಪ್ಟನ್ ಫಾಫ್ ಡುಪ್ಲೆಸಿಸ್ ಪಾಪ ಬರ್ತಿ ಮೂವತ್ತ್ಮೂರು ಬಾಲ್ ಆಡಿ ಬರೀ ನಲವತ್ನಾಲ್ಕು ರನ್ ಹೊಡೆದ್ರು. ಇವರ ಸ್ಟ್ರೈಕ್ ರೇಟ್ ಕೇವಲ ನೂರ ಮೂವತ್ತ್ಮೂರು, Kohli ಗಿಂತ ತುಂಬ ಕಮ್ಮಿ. ಜಗತ್ತಿನ ಶ್ರೇಷ್ಠ ಪವರ್ ಹಿಟ್ಟರ್ ಗ್ಲೆನ್ ಮ್ಯಾಕ್ಸ್ವೆಲ್ ಮೂರು ಬಾಲ್ ಆಡಿ ಒಂದು ರನ್ ಗಳಿಸಿದ್ರು, ಸ್ಟ್ರೈಕ್ ರೇಟ್ ಮೂವತ್ತ್ಮೂರು. ಇದು ಲೆಕ್ಕಕ್ಕೆ ಬರಲ್ಲ ಬಿಡಿ. ಆರು ಬಾಲ್ ಆಡಿದ ಹೊಸಬ ಸೌರವ್ ಚೌಹಾಣ್ ಗಳಿಸಿದ್ದು ಒಂಬತ್ತು ರನ್, ಸ್ಟ್ರೈಕ್ ರೇಟ್ ನೂರ ಐವತ್ತು, Kohli ಗಿಂತ ಕಮ್ಮಿ. ಆರು ಬಾಲ್ ಆಡಿ not out ಆಗಿ ಉಳಿದ ಕ್ಯಾಮರೂನ್ ಗ್ರೀನ್ ಗಳಿಸಿದ್ದು ಕೇವಲ ಐದು ರನ್, ಸ್ಟ್ರೈಕ್ ರೇಟ್ ಎಂಬತ್ಮೂರು. Virat Kohli ಯನ್ನು ಬಿಟ್ಟು ಆರ್ ಸಿ ಬಿಯ ನಾಲ್ಕು ಬ್ಯಾಟರ್ಗಳು ನಲವತ್ತೆಂಟು ಬಾಲ್ ಆಡಿ ಹೊಡೆದಿದ್ದು ಐವತ್ತೊಂಬತ್ತು ರನ್ ನಲವತ್ತೆಂಟು ಬಾಲಲ್ಲಿ. ಇವರ strike rate one two two, ನೂರ ಇಪ್ಪತ್ತೆರಡು. ಇವರು ಕೂಡ Virat Kohli ಯಂತೆ ಒನ್ ಫಿಫ್ಟಿ ಸೆವೆನ್ ಸ್ಟ್ರೈಕ್ ರೇಟ್ನಲ್ಲಿ ಆಡಿಬಿಟ್ಟಿದ್ದರೆ, ಅಥವಾ Virat Kohli ಗಿಂತ ಇವರೆಲ್ಲ ಗ್ರೇಟ್ ಅಲ್ವಾ ಕೆಲವರ ಪ್ರಕಾರ, ಸೊ ಇನ್ನೂ ಸ್ವಲ್ಪ ಚೆನ್ನಾಗೇ ಆಡ್ಬಿಟ್ಟಿದ್ದರೆ ಆರ್ ಸಿ ಬಿಯ ಟೋಟಲ್ ಈಸಿಯಾಗಿ ಟೂ ಹಂಡ್ರೆಡ್ ಪ್ಲಸ್ ಹೋಗ್ತಾ ಇತ್ತು. ಈಗ ಹೇಳಿ, ಆರ್ ಸಿ ಬಿ ಸೋಲೋಕೆ ಒನ್ ಫಿಫ್ಟಿ ಸೆವೆನ್ ಸ್ಟ್ರೈಕ್ ರೇಟ್ನಲ್ಲಿ ನೂರ ಹದಿಮೂರು ರನ್ ಗಳಿಸಿದ Kohli ಕಾರಣನ, ನೂರ ಇಪ್ಪತ್ತೆರಡರ ಸ್ಟ್ರೈಕ್ ರೇಟ್ನಲ್ಲಿ ನಲವತ್ತೆಂಟು ಬಾಲಲ್ಲಿ ಬರೀ ಐವತ್ತೊಂಬತ್ತು ರನ್ ಮಾತ್ರ ಗಳಿಸಿದ ಉಳಿದ ನಾಲ್ವರು ಭಯಂಕರ ಬ್ಯಾಟರ್ಗಳು ಕಾರಣನ? ಅದನ್ನು ಯೋಚನೆ ಮಾಡಬೇಕು. ಈ ನಾಲ್ವರು ಭಯಂಕರ ಬ್ಯಾಟರ್ಗಳ ಜೊತೆಗೆ ಬೌಲರ್ಗಳ ಕೊಡುಗೆ ಕೂಡ ಇದೆ. Virat Kohli ಆರಂಭದಲ್ಲಿ ಸ್ಲೋ ಆಗಿ ಆಡೋಕೆ ಪಿಚ್ ಕೂಡ ಕಾರಣ ಅಂತ ಖುದ್ದು Kohli ಹೇಳಿದ್ರು. ಆರಂಭದ ಓವರ್ಗಳಲ್ಲಿ ಪಿಚ್ ಸ್ವಲ್ಪ ಸ್ಲೋ ಇತ್ತು. ಪಿಚ್ ಮೇಲೆ ಚಿಮ್ಮಿದ ಚೆಂಡು ಸ್ವಲ್ಪ ಹಿಡಿದಂತೆ ಆಗಿ ಸ್ಲೋ ಆಗಿ ಬ್ಯಾಟಿಗೆ ಬರ್ತಾ ಇತ್ತು. ಬಾಲಿನ ಫ್ಲೋ ಫ್ರೀ ಇರಲಿಲ್ಲ. ಆಮೇಲೆ ಇದು ಸರಿಯಾಗ್ತಾ ಹೋಯಿತು. ಎರಡನೇ ಇನ್ನಿಂಗ್ಸ್ನಲ್ಲಿ ಅಂದರೆ ಆರ್ ಆರ್ ಬ್ಯಾಟ್ ಮಾಡುವಾಗ ಬಾಲ್ ಚಾಲೆಂಜೇ ಮಾಡ್ತಾ ಇರಲಿಲ್ಲ ಬ್ಯಾಟ್ಸ್ಮನ್ಗೆ, ಈಸಿಯಾಗಿ ಬ್ಯಾಟಿಗೆ ಬರ್ತಾ ಇತ್ತು ಅಂತ ಅಲ್ಲಿದ್ದ ಪ್ರತಿಯೊಬ್ಬ Cricket ಎಕ್ಸ್ಪರ್ಟ್ ಕೂಡ ವಿಶ್ಲೇಷಣೆ ಮಾಡ್ತಾ ಇದ್ರು. Kohli ಕೂಡ ಇದನ್ನ ಹೇಳಿದ್ರು. Kohli ಗೆ ಸಾಥ್ ಕೊಡೋ ಬ್ಯಾಟರ್ಗಳಿಲ್ಲ, ಹೊಡೆದ ರನ್ ರಕ್ಷಿಸಿಕೊಳ್ಳೋ ಬೌಲರ್ಗಳಿಲ್ಲ. ಹೈದರಾಬಾದ್ ಸನ್ರೈಸರ್ಸ್ ತಂಡದಲ್ಲಿ ಆರಂಭಿಕರು ಬಾಲನ್ನ ಹಿಗ್ಗಾಮುಗ್ಗ ಹೊಡಿತಾರೆ. ಯಾಕಂದ್ರೆ ದೊಡ್ಡ ಹೊಡೆತಕ್ಕೆ ಕೈ ಹಾಕಿ ತಾವು ಔಟ್ ಆದ್ರೂ ಕೂಡ ಟೀಮನ್ನ ಕಾಪಾಡೋಕೆ ಆಮೇಲೆ ಮಾಕ್ರಮ್ ಮತ್ತು ಕ್ಲಾಸನ್ ರೀತಿಯ ನಂಬಿಗಸ್ತ ಬಿಗ್ ಹಿಟರ್ಸ್ ಮತ್ತು ಇದಾರೇನೋ ವಿಶ್ವಾಸ ಇರುತ್ತೆ. ಕೆ ಕೆ ಆರ್ ತಂಡದ ಸುನಿಲ್ ನಾರಾಯಣ್ ಕೂಡ ಬಂದ ತಕ್ಷಣ ಹೊಡೆಯೋಕೆ ಶುರು ಮಾಡ್ತಾರೆ. ಯಾಕಂದ್ರೆ ಅವ್ರಿಗೂ ತಾವು ಔಟ್ ಆದ್ರೆ ಹಿಂದೆ ರಸೆಲ್, ರಿಂಕು ಸಿಂಗ್ ರೀತಿಯ ಪವರ್ ಹಿಟ್ಟರ್ಸ್ ಇದ್ದಾರೆ ಅನ್ನೋ ವಿಶ್ವಾಸ ಇದೆ. ಆರ್ ಆರ್ ತಂಡದ ಬಟ್ಲರ್ಗೂ ಇದೇ ಬಲ ಇದೆ. ತಾವು ಔಟ್ ಆದ್ರೆ ಹಿಂದೆ ಇರೋ ರಿಯಾನ್ ಪರಾಗ್ ಮ್ಯಾಚ್ ಫಿನಿಶ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಅಸಲಿಗೆ ಬಟ್ಲರ್ ಆಡದೇನೂ ಆರ್ ಆರ್ ಮೂರು ಮ್ಯಾಚ್ ಗೆದ್ದಿದೆ. ಆದರೆ Virat Kohli ಗೆ ಇಂತಹ ಬಲವನ್ನ ಟೀಮ್ ಕೊಟ್ಟಿಲ್ಲ. ತಾವು ರಿಸ್ಕಿ ಹೊಡೆತಕ್ಕೆ ಕೈ ಹಾಕಿ ವಿಕೆಟ್ ಒಪ್ಸಿದ್ರೆ ದೇವರೇ ಕಾಪಾಡಬೇಕಾಮೇಲೆ. ಹಿಂದಿರೋ ಬ್ಯಾಟರ್ಗಳು ದೊಡ್ಡ ಮೊತ್ತ ಗಳಿಸಬಲ್ಲರು ಅನ್ನೋ ವಿಶ್ವಾಸ Kohli ಗೂ ಇಲ್ಲ, ಟೀಮ್ಗೂ ಇಲ್ಲ. ಆರ್ ಸಿ ಬಿಯ ಇತರ ಬ್ಯಾಟರ್ಗಳು ಆ ವಿಶ್ವಾಸ ಮೂಡುವಂತೆ ಆಡ್ತಾನೆ ಇಲ್ಲ. ಈ ಟೂರ್ನಿಯಲ್ಲಿ ಮ್ಯಾಕ್ಸ್ವೆಲ್ ಆಡ್ತಾ ಇಲ್ಲ, ಗ್ರೀನ್ ಆಡ್ತಾ ಇಲ್ಲ, ಮಿಕ್ಕವರು ಆಟದ ಗ್ಯಾರಂಟಿನೂ ತೋರಿಸ್ತಾ ಇಲ್ಲ. ಹೀಗಾಗಿ Virat Kohli ಕೊಂಚ ಸ್ಲೋ ಆಗಿ ಆಡ್ತಾ ಇದ್ದಾರೆ. Virat Kohli ವೇಗವಾಗಿ ಆಡೋಕೆ ಯತ್ನಿಸಿ ವಿಕೆಟ್ ಒಪ್ಪಿಸಿದ್ರೆ ಚಾನ್ಸ್ ತಗೋಬೇಕಲ್ವಾ? ಫಾಸ್ಟ್ ಆಡಬೇಕು ಅಂದ್ರೆ ಸುಮ್ಮನೆ ಬಂದ್ಬಿಡುತ್ತಾ ಬಾಲ್ ಎಲ್ಲ? ಎದುರುಗಡೆ ಇರೋರು ಕೂಡ ಆಡಕ್ಕೆ ಬಂದಿರೋದು, ಅವ್ರೇನು ಗೋಲಿ ಆಡಕ್ಕೆ ಬಂದಿರಲ್ವಲ್ಲ. ಎದುರಾಳಿ ಟೀಮ್ನವರು ವಿಕೆಟ್ ತೆಗಿಲಿಕ್ಕೆ ಟ್ರೈ ಮಾಡ್ತಿರ್ತಾರೆ. ಪವರ್ ಹಿಟ್ಟಿಂಗ್ ಸ್ಕೋರ್ ಬರುತ್ತೆ, ಬಟ್ ರಿಸ್ಕಿ ಅದು. ಹಂಗೆ ಮಾಡಕ್ಕೆ ಹೋಗಿ Virat Kohli ವಿಕೆಟ್ ಒಪ್ಸಿದ್ರೆ ಆರ್ ಸಿ ಬಿಯ ಸ್ಕೋರ್ ಇನ್ನೂ ಹೋಪ್ಲೆಸ್ ಆಗಿರ್ತಾ ಇತ್ತು. ಹತ್ತೋರ್ದು ಹೊಡೆದು ಬಿಸಾಕ್ತಾ ಇದ್ರು ಎದುರಾಳಿಗಳು. ಹೀಗಾಗಿ Virat Kohli ಒಂಚೂರು ಜವಾಬ್ದಾರಿಯಿಂದ ಆಡ್ತಾರೆ. ಅವರು ಆರ್ ಸಿ ಬಿಯ ಕಳಪೆ ಬ್ಯಾಟಿಂಗ್ ಲೈನಪ್ ಅನ್ನ ಅರ್ಥ ಮಾಡ್ಕೊಂಡು ಆಡ್ತಾ ಇದ್ದಾರೆ. ತಾನು ಆಡದೆ ಹೋದ್ರೆ ಆರ್ ಸಿ ಬಿ ಕತೆ ಅಷ್ಟೇ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಆರ್ ಸಿ ಬಿಯ ಬೌಲಿಂಗ್ ಬಗ್ಗೆ ಅಂತೂ ಹೇಳೋ ಹಾಗೇನೇ ಇಲ್ಲ ಬಿಡಿ. ಇತ್ತೀಚೆಗೆ I P ಎಲ್ಗೆ ಬಂದಿರೋ ಕೆ ಎಲ್ ರಾಹುಲ್ರ ಲಕ್ನೋ ಟೀಮ್ ಒನ್ ಸಿಕ್ಸ್ಟಿ ಸ್ಕೋರನ್ನು ಕೂಡ ಡಿಫೆಂಡ್ ಮಾಡಿಕೊಳ್ಳುತ್ತೆ. ಗುಜರಾತ್ ಜೈಂಟ್ಸ್ ಎದುರಿನ ಪಂದ್ಯದಲ್ಲಿ ಲಕ್ನೋ ಕೇವಲ ಒನ್ ಸಿಕ್ಸ್ಟಿ ತ್ರೀ ರನ್ ಗಳಿಸಿ ಗೆದ್ದು ಬೀಗಿದೆ. ಎದುರಾಳಿಯನ್ನ ಬರೀ ನೂರ ಮೂವತ್ತಕ್ಕೆ ಕಟ್ ಹಾಕಿದ್ದಾರೆ. ಆದರೆ ಆರ್ ಸಿ ಬಿ ಬೌಲರ್ಗಳು ನೂರ ಎಂಬತ್ಮೂರು ರನ್ ಹೊಡೆದ್ರು ಕೂಡ ಫೈಟ್ ಕೊಡಲ್ಲ.
ಆರ್ ಸಿ ಬಿಯ ಸ್ಪಿನ್ ವಿಭಾಗವಂತೂ ಕಳಪೆಯಲ್ಲಿ ಕಳಪೆ. ಆರ್ ಆರ್ ಎದುರಿನ ಪಂದ್ಯವನ್ನೇ ತಗೊಳ್ಳಿ. ಆರ್ ಆರ್ನ ಸ್ಪಿನ್ನರ್ಗಳಾದ ಅಶ್ವಿನ್ ಮತ್ತು ಚಹಲ್ ಒಟ್ಟು ಎಂಟು ಓವರ್ ಬೌಲಿಂಗ್ ಮಾಡಿ ಎರಡು ವಿಕೆಟ್ ತೆಗೆದು ಅರವತ್ತೆರಡು ರನ್ ಮಾತ್ರ ಕೊಟ್ಟರು. ಆದರೆ ಆರ್ ಸಿ ಬಿಯ ಸ್ಪಿನ್ನರ್ಗಳಾದ ಮಯಾಂಕ್ ಡಾಗರ್ ಮತ್ತು ಹಿಮಾಂಶು ಶರ್ಮಾ ತಲಾ ಎರಡು ಓವರ್, ಅಂದರೆ ಒಟ್ಟು ನಾಲ್ಕು ಓವರ್ ಹಾಕಿ ಅರವತ್ತ್ಮೂರು ರನ್ ಕೊಟ್ಟರು. ಯಾವುದೇ ವಿಕೆಟೇ ಪಡೀಲಿಲ್ಲ. ಮಯಾಂಕ್ ಡಗರ್ ಕೇವಲ ಎರಡು ಓವರ್ ಬೌಲಿಂಗ್ ಮಾಡಿ ಮೂವತ್ನಾಲ್ಕು ರನ್ ಹೊಡೆಸ್ಕೊಂಡ್ರು. ಅಸಲಿಗೆ ಆರ್ ಸಿ ಬಿ ಮ್ಯಾಚ್ ಸೋಲೋಕೆ ಮೇನ್ ಕಾರಣನೇ ಈ ಮಯಾಂಕ್ ಡಗರ್ ಇವ್ರು ಹೊಡೆಸ್ಕೊಳ್ಳೋದು. ಇವ್ರ ಕೈಗೆ ಚೆಂಡು ಕೊಡೋ ತನಕ ಆರ್ ಆರ್ ಐದು ಓವರ್ಗಳಲ್ಲಿ ಒಂದು ವಿಕೆಟ್ಗೆ ಮೂವತ್ನಾಲ್ಕು ರನ್ ಗಳಿಸಿತ್ತು. ಇದೇ ರೀತಿಯ ಬಿಗುವಿನ ಬೌಲಿಂಗ್ ಮಾಡಿದ್ರೆ ಆರ್ ಆರ್ ಮೇಲೆ ಪ್ರೆಷರ್ ಹಾಕಿ ವಿಕೆಟ್ ತಗೋಬೋದಾಗಿತ್ತು. ಆದರೆ ಆರನೇ ಓವರ್ ಬೌಲಿಂಗ್ ಮಾಡಿದ ಈ ಡಗರ್ ಇಪ್ಪತ್ತು ರನ್ ಹೊಡೆಸ್ಕೊಂಡ್ರು. ಎಲ್ಲ ಬಾಲ್ಗಳನ್ನು ಶಾರ್ಟ್ ಹಾಕಿ ವಿಡ್ತ್ ಕೊಟ್ರು. ಸ್ಪಿನ್ ಬೌಲಿಂಗ್ನ ಬೇಸಿಕ್ ರೂಲ್ಸ್ ಇರೋದೇ ಶಾರ್ಟ್ ಪಿಚ್ ಹಾಕಬಾರದು, ನಾಯಿ ಹೊಡೆದಂಗೆ ಹೊಡಿತಾರೆ, ವಿಡ್ತ್ ಕೊಡಬಾರ್ದು. ಆದರೆ ಈ ಮಯಾಂಕ್ ಡಗರ್ ಶಾರ್ಟ್ ಪಿಚ್ ಹಾಕಿದ್ರು, ಚೆನ್ನಾಗಿ ವಿಡ್ತ್ ಕೊಟ್ರು. ಬಟ್ಲರ್ಗೆ ಇದಕ್ಕಿಂತ ಭಾಗ್ಯ ಬೇಕಾ? ಚೆನ್ನಾಗಿ ಬಡಿಸ್ಬಿಟ್ರು. ಇಂತಹ ಬೌಲರ್ಗಳನ್ನು ಕಟ್ಕೊಂಡು ಮ್ಯಾಚ್ ಗೆಲ್ಲಕ್ಕಾಗತ್ತಾ? ಆರ್ ಸಿ ಬಿ ಟೀಮ್ಗೆ Virat Kohli ಬೆನ್ನು ಮೂಳೆ ಥರ ಇದ್ದಾರೆ. ಉಳಿದ ಹತ್ತು ಆಟಗಾರರು ಮಾಂಸಖಂಡ ನರನಾಡಿಯಾಗಿ ಆರ್ ಸಿ ಬಿಯನ್ನು ಸಪೋರ್ಟ್ ಮಾಡಬೇಕು. ಆದರೆ ಉಳಿದ ಮಾಂಸಖಂಡ ನರನಾಡಿಗಳು ಸಪೋರ್ಟೇ ಮಾಡ್ತಾ ಇಲ್ಲ, ಸೌದು ಹೋಗ್ಬಿಟ್ಟಿದ್ದಾವೆ. ಹೀಗಾಗಿ R C B Virat Kohli ಅನ್ನೋ ಬೆನ್ನು ಮೂಳೆ ಹೊಂದಿರೋ ಅಸ್ಥಿ ಪಂಜರ ಥರ ಕಾಣಿಸ್ತಾ ಇದೆ. ಬೆನ್ನು ಮೂಳೆ ಗಟ್ಟಿ ಇದ್ರೂ ಮಾಂಸಖಂಡ ಗಟ್ಟಿ ಇಲ್ಲ. ಹೀಗಾಗಿ ಆರ್ ಸಿ ಬಿ ಗೆಲ್ತಾ ಇಲ್ಲ. ಆರ್ ಸಿ ಬಿನ ದೊಡ್ಡ ಮೈನಸ್ ಪಾಯಿಂಟ್ ಅಂದರೆ ಇವರು ಹೊಸ ಪ್ರಯೋಗಗಳನ್ನು ಮಾಡಲ್ಲ, ಹೊಸಬರಿಗೆ ಚಾನ್ಸ್ ಕೊಡಲ್ಲ. ಕರ್ನಾಟಕದ ಪ್ಲೇಯರ್ಗಳಿದ್ರಂತೂ ನಿರ್ಲಕ್ಷ್ಯ ಇವರಿಗೆ, ದುರಹಂಕಾರ. ಒಂದು ಪಂದ್ಯದಲ್ಲಿ ಕರ್ನಾಟಕದ ವಿಜಯ್ ಕುಮಾರ್ ವೈಶಾಖ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಮುಂದಿನ ಮ್ಯಾಚಲ್ಲಿ ಆಡಿಸ್ಲಿಲ್ಲ ಇವ್ರನ್ನ. ಆಲ್ರೌಂಡರ್ ಮನೋಜ್ ಇವ್ರು ನಾವು ಕೂಡ ಇಂಟರ್ವ್ಯೂ ಮಾಡಿದ್ವಿ ಹಿಂದೆ, ಅವ್ರನ್ನ ಟೀಮಲ್ಲಿ ಇಟ್ಕೊಂಡಿದ್ದಾರೆ, ಒಂದು ಸಲ ಆಡಿಸಿ ಅವರಿಗೆ ಚಾನ್ಸ್ ಕೊಟ್ಟಿಲ್ಲ, not even once. ಹೀಗಾಗಿ Virat Kohli ಎಷ್ಟೇ ಚೆನ್ನಾಗಿ ಆಡಿದ್ರೂ ಕೂಡ ಆರ್ ಸಿ ಬಿ ಗೆಲ್ಲೋ ಯಾವ ಲಕ್ಷಣ ಇಲ್ಲ. ಈಗಾಗಲೇ ಕಿಂಗ್ Kohli ಐದು ಮ್ಯಾಚ್ಗಳಲ್ಲಿ ಮುನ್ನೂರ ಹದಿನಾರು ರನ್ ಗಳಿಸಿದ್ದಾರೆ. ಈ ಸೀಸನ್ನಲ್ಲಿ Kohli ರನ್ ಲೆಕ್ಕ ಏಳ್ನೂರ ಎಂಟುನೂರಕ್ಕೂ ಜಾಸ್ತಿ ಆಗ್ಬೋದು. Kohli ಇಷ್ಟೆಲ್ಲ ಆಡಿದ್ರು ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋ ವಿಶ್ವಾಸ ಯಾರಿಗೂ ಇಲ್ಲ. Kohli ನ ಬ್ಲೇಮ್ ಮಾಡ್ತಾ ಕೂರೋದ್ರ ಬದಲು Kohli ಇಲ್ಲ ಅಂದ್ರೆ ನಮ್ಮ ಗತಿ ಏನನ್ನೋದ್ರ ಫಸ್ಟ್ ಆರ್ ಸಿ ಬಿ ಯೋಚನೆ ಮಾಡಬೇಕು. R C B fans ಅಥವಾ ಟೀಕಾಕಾರರು ಕೂಡ ಇದನ್ನ ಫಸ್ಟ್ ಯೋಚನೆ ಮಾಡಬೇಕು. Kohli ಗೆ ಬೈತೀರಾ ಸರಿ, ಅಜ್ಜ ಸರಿ, ಅವರ ರಿಟೈರ್ಮೆಂಟ್ ಕೊಡಿಸ್ತೀರಾ, ಆಮೇಲೆ ಏನು ಹೊಟ್ಟೆಗೆ ಮಣ್ಣಷ್ಟೇ. ಯಾರು ಆಡ್ತಿದ್ದಾರೆ? Kohli ಬಿಟ್ಟರೆ ಬೇರೆ ಯಾರು ಆಡ್ತಿದ್ದಾರೆ? ಅದನ್ನು ಫಸ್ಟ್ ನಾವು ಥಿಂಕ್ ಮಾಡಬೇಕು. ಒಂದು ಕಂಪ್ಲೀಟ್ ಟೀಮ್ ಕಟ್ಟೋದು ಹೇಗೆ ಅಂಥೇಳಿ ನೋಡಿ, ಪಾಯಿಂಟ್ಸ್ ಟೇಬಲ್ ನೋಡಿ, ಅಲ್ಲಿರೋ ಟೀಮ್ಗಳು ಹೆಂಗೆ ಆಡ್ತಿದ್ದಾರೆ ನೋಡಿ, ಹೊಸ ಹೊಸ ಟೀಮ್ಗಳು ಹೆಂಗೆ ಆಡ್ತಿದ್ದಾರೆ ಅಂತ ನೋಡಿ, ಟೀಮ್ ಕಾಂಪೋಸಿಷನ್ ಸ್ಟಡಿ ಮಾಡಿ, ಆಮೇಲೆ Kohli ಒಬ್ಬರನ್ನ ಟಾರ್ಗೆಟ್ ಮಾಡೋರಂತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.